Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ಶಲ್ಯನ ಸಾರಥ್ಯದಲ್ಲಿ ಕರ್ಣನ ಪರಾಕ್ರಮ. ದುರ್ಯೋಧನನು ಶಲ್ಯರಾಜನಿದ್ದಲ್ಲಿಗೆ ಬಂದು, ಮಾವ, ನೀನು ಸೇನಾಪತಿಯಾದ ಕರ್ಣನಿಗೆ ಸಾರಥಿಯಾಗಿ ನಾಳಿನ ಯುದ್ಧದಲ್ಲಿ ಕಾರ್ಯ ಮಾಡಬೇಕು ಎಂದು ಕೈ ಮುಗಿದು ಬೇಡಿಕೊಂಡನು. ಮದ್ರದೇಶದ ರಾಜನಾದ ಶಲ್ಯನು, ಕುರುರಾಯ, ಸೂತ ಕುಲದವನಾದ ಕರ್ಣನಿಗೆ ರಾಜನಾದ ನಾನು ಸಾರಥಿಯಾದರೆ ಜನ ಏನೆನ್ನುವರು? ಯುದ್ಧರಂಗದಲ್ಲಿ ನಾನು ನನಗೆ ಸರಿಕಂಡಂತೆ ಯುದ್ಧ ಮಾಡಲು ಬಂದವನು ಸೂತನ ಸಾರಥಿಯಾಗಲಾರೆ, ಬೇರೆ ಯಾರನ್ನಾದರೂ ಹುಡುಕಿಕೋ ಎಂದನು. ಆಗ ದುರ್ಯೋಧನನು, ಮದ್ರೇಶ್ವರ, ಹಿಂದೆ ತ್ರಿಪುರ ದಹನ ಕಾಲದಲ್ಲಿ ಬ್ರಹ್ಮನೇ ರುದ್ರನಿಗೆ ಸಾರಥ್ಯ ಮಾಡಿರಲಿಲ್ಲವೇ? ನೀನು ಈಗ ಕರ್ಣನಿಗೆ ಸಾರಥ್ಯ ಮಾಡಿ ನಮ್ಮೆಲ್ಲರನ್ನೂ ರಕ್ಷಿಸಬೇಕು ಎಂದು ಕೇಳಿಕೊಂಡನು. ಮದ್ರೇಶ್ವರ, ನೀನು ಅತ್ಯಂತ ನಿಪುಣನಾದ ಅಶ್ವಶಾಸ್ತ್ರಜ್ಞನು. ಅರ್ಜುನನ ರಥದಲ್ಲಿ ಶ್ರೀಕೃಷ್ಣನೇ ಸಾರಥಿಯಾಗಿ ಎಲ್ಲ ಕಾರ್ಯಗಳನ್ನು ಅರ್ಜುನನಿಂದ ಮಾಡಿಸುತ್ತಾನೆ. ಅರ್ಜುನನೂ ಸಹ ಶ್ರೀಕೃಷ್ಣನ ಮಾತನ್ನು ಮೀರುವುದಿಲ್ಲ. ನೀನೂ ಸಹ ವೀರನಾದ ಕರ್ಣನ ಸಾರಥಿಯಾಗಿ ಕಾರ್ಯ ಮಾಡಿದರೆ ತಪ್ಪೇನಿಲ್ಲ. ಅವನು ವೀರನಲ್ಲವೇ? ನಮಗೆ ನೀವೆಲ್ಲರೂ ಸೇರಿ ವಿಜಯವನ್ನು ತರಬೇಕು ಎಂದು ವಿವರಿಸಿದನು. ಶಲ್ಯರಾಜನು, ದುರ್ಯೋಧನ, ನಾನು ನಿನ್ನ ಪರವಾಗಿ ಯುದ್ಧ ಮಾಡಲು ಬಂದವನು. ಇಲ್ಲಿ ಮೇಲು ಕೀಳೆಂಬುದಿಲ್ಲ. ಎಲ್ಲರ ಉದ್ದೇಶವೂ ಸಹ ಕೌರವನಿಗೆ ಜಯ ತರುವುದೇ ಆಗಿರುವುದು. ವೀರನಾದ ಕರ್ಣನಿಗೆ ನಾನು ಸಾರಥಿಯಾಗುತ್ತೇನೆ. ಆದರೆ ಅರ್ಜುನನ ಸಾರಥಿಯಾದ ಶ್ರೀಕೃಷ್ಣನಂತೆ ಕರ್ಣನು ನನ್ನ ಮಾತನ್ನು ಮೀರಬಾರದು. ನಿನ್ನ ಹಿತಕ್ಕಾಗಿ ನಾನು ಏನನ್ನು ಹೇಳಿದರೂ ಕರ್ಣನು ಹಾಗೆ ಮಾಡಬೇಕು. ಒಂದು ವೇಳೆ ಕರ್ಣನು ನನ್ನ ಮಾತನ್ನು ಮೀರಿದರೆ ನಾನು ರಥದಿಂದ ಇಳಿದು ಬರುತ್ತೇನೆ. ಇದಕ್ಕೆ ಒಪ್ಪಿದರೆ ಮಾತ್ರವೇ ಕರ್ಣನು ನನ್ನನ್ನು ಸಾರಥಿಯಾಗಿ ಪಡೆಯಲಿ. ಯಾವುದೇ ವಿಷಯದಲ್ಲಿ ಕರ್ಣನು ನನ್ನ ಮಾತನ್ನು ಮೀರಬಾರದು ಎಂದು ಮತ್ತೊಮ್ಮೆ ಹೇಳಿದನು. ಶಲ್ಯರಾಜನು ಹಾಕಿದ ನಿಯಮವನ್ನು ವಿವರಿಸಿದ ದುರ್ಯೋಧನನು ಸಾರಥಿಯಾಗಿ ಶಲ್ಯರಾಜನು ಕಾರ್ಯ ಮಾಡಲಿರುವನು ಎಂದು ಕರ್ಣನಿಗೆ ತಿಳಿಸಿದನು. ಕರ್ಣನು ಶಲ್ಯರಾಜನು ಇರುವಷ್ಟು ಕಾಲ ಇರಲಿ, ಮುಂದೆ ನೋಡೋಣ ಎಂದು ನಿರ್ಧರಿಸಿ ಶಲ್ಯರಾಜನನ್ನು ಗೌರವಿಸಿ ಕೈ ಮುಗಿದು ರಥದಲ್ಲಿದ್ದು ಸ್ವಾಗತಿಸಿದನು.
ಶಲ್ಯರಾಜನು ಕರ್ಣನ ಚಿನ್ನದ ರಥವನ್ನೇರಿ ಕೈಯಲ್ಲಿ ಚಾಟಿ ಹಿಡಿದು ರಣರಂಗಕ್ಕೆ ರಥವನ್ನೋಡಿಸಿದನು. ಕರ್ಣನು ಶಲ್ಯರಾಜನನ್ನು ಸಾರಥಿಯನ್ನಾಗಿಸಿಕೊಂಡು ಉತ್ಸಾಹದಿಂದ ರಣರಂಗಕ್ಕೆ ಬಂದನು. ಆಗ ಅವನಿಗೆ ಕೆಲವು ಅಪಶಕುನಗಳಾದವು. ಆದರೆ ತನ್ನ ಪರಾಕ್ರಮವನ್ನು ಗೌರವಿಸುವ ಕರ್ಣನು ಮುಂದುವರಿದನು. ಶಲ್ಯರಾಜನು ಕರ್ಣನ ರಥವನ್ನು ಓಡಿಸುತ್ತಿರುವಾಗ ಧರ್ಮರಾಜನನ್ನು ಸೆರೆಹಿಡಿಯಬೇಕು ಅಥವಾ ಅರ್ಜುನನನ್ನು ಕೊಲ್ಲಬೇಕೆಂದು ಕರ್ಣನು ಬಯಸಿದನು. ಅದಕ್ಕಾಗಿ ಧರ್ಮರಾಜನಿದ್ದಲ್ಲಿಗೆ ರಥವನ್ನು ತೆಗೆದುಕೊಂಡು ಹೋಗಲು ಶಲ್ಯರಾಜನಿಗೆ ತಿಳಿಸಿದನು. ಎರಡೂ ಸೇನೆಗಳ ನಡುವೆ ಭೀಕರ ಹೋರಾಟವು ಆರಂಭವಾಯಿತು. ತಮ್ಮ ಜೀವದ ಪರಿವೆಯಿಲ್ಲದೆ ಎರಡೂ ಸೇನೆಯವರು ಕಾಳಗವನ್ನು ಮುಂದುವರಿಸಿದರು. ಕರ್ಣನು ಧರ್ಮರಾಜನ ರಥವನ್ನು ಹಿಂದಕ್ಕೆ ಓಡಿಸಿದನು. ಧರ್ಮರಾಜನಿಗೆ ಸೋಲುಂಟಾದ ಸಮಯದಲ್ಲಿ ಭೀಮನು ಅವನ ಕಡೆಗೆ ಬಂದು ಗದೆಯಿಂದ ಸೈನಿಕರನ್ನು ನಾಶಪಡಿಸಿದನು. ಭೀಮನು ಕರ್ಣನ ಮಗನಾದ ಶೋಣ ಎಂಬುವವನನ್ನು ಗದಾಘಾತದಿಂದ ಸಾಯಿಸಿದನು. ಆ ಸಮಯದಲ್ಲಿ ಅಶ್ವತ್ಥಾಮನು ಕರ್ಣನ ಸಹಾಯಕ್ಕೆ ಬಂದನು. ಭೀಮನು ಅಶ್ವತ್ಥಾಮನ ಗಜಸೇನೆಯನ್ನು ಎದುರಿಸಿ ಆನೆಗಳನ್ನು ಕೊಂದು ಹಾಕಿದನು. ಕರ್ಣನು ಧರ್ಮರಾಜನನ್ನು ಮುತ್ತಿ ಹಿಡಿದೆಳೆದನು. ಆ ಕ್ಷಣದಲ್ಲಿ ಭೀಮನು ತನ್ನ ಗದೆಯಿಂದ ಅಪ್ಪಳಿಸಿ ಕರ್ಣನ ರಥವನ್ನು ಮುರಿದು ಹಾಕಿದನು. ಕರ್ಣನ ತಲೆಯ ಮೇಲೆ ಗದೆಯಿಂದ ಅಪ್ಪಳಿಸಲು ಬಯಸಿದ ಭೀಮನಿಗೆ ಶಲ್ಯರಾಜನು, ಭೀಮಸೇನ, ನೀನೇ ಕರ್ಣನನ್ನು ಕೊಲ್ಲಬೇಡ, ಅವನನ್ನು ಅರ್ಜುನನು ಕೊಲ್ಲಬೇಕೆಂದಿರುವನು, ಅರ್ಜುನನ ಪ್ರತಿಜ್ಞೆ ಭಂಗವಾಗದಿರಲಿ ಎಂದು ಕೂಗಿ ಹೇಳಿದನು. ಭೀಮನು ಧರ್ಮರಾಜನನ್ನು ಬಿಡಿಸಿಕೊಂಡು ಹಿಂದಕ್ಕೆ ಸರಿದಾಗ ಕರ್ಣನು ಇನ್ನೊಂದು ರಥವನ್ನೇರಿ ಮತ್ತೆ ಧರ್ಮರಾಜನನ್ನು ಮುತ್ತಿದನು. ಆಗ ನಕುಲ ಸಹದೇವರು ಧರ್ಮರಾಜನ ಸಹಾಯಕ್ಕೆ ಬಂದರು. ಧರ್ಮರಾಜನು ಮರೆಯಾದನು. ಕರ್ಣನು ನಕುಲ ಸಹದೇವರೊಂದಿಗೆ ಹೋರಾಡುತ್ತಿರುವಾಗ ಅಂದಿನ ಯುದ್ಧವು ಮುಗಿದು ಹೋಯಿತು. ಕರ್ಣನು ಅಂದು ಮಾಡಿದ ಪ್ರಯತ್ನಪೂರ್ವಕ ಹೋರಾಟವನ್ನು ಮೆಚ್ಚಿದ ದುರ್ಯೋಧನನು ಶಲ್ಯರಾಜನನ್ನು ಸಹ ಗೌರವಿಸಿದನು. ಕರ್ಣ ಮತ್ತು ಶಲ್ಯರಿಗೆ ವಸ್ತ್ರಾಭರಣಗಳನ್ನು ಕೊಟ್ಟು ಗೌರವಿಸಿದನು. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.